ಆಗಿದ್ದು ಒಂದ್ ತಾರೀಕಿಗಾಗಿದೆ. ಎಫ್ ಐ ಆರ್ ಒಂಬತ್ತು. ಈ ಫ್ಯಾಮ್ಲಿದವರಿಗೆ ಗೊತ್ತೇ ಇಲ್ಲ ಇವ್ರ ಮಗ ಎಲ್ಲೇ ಅಡ್ಮಿಟ್ ಆಗಿದ್ ಮಾಡಿದಾರಂತ. ಮೂರ್ ದಿವ್ಸ ಔರಂಗಾಬಾದ್ ಹಾಸ್ಪಿಟಲ್ ಅಲ್ಲೇ ಟ್ರೀಟ್ಮೆಂಟ್ ಮಾಡಿಸಿದ್ದಾರೆ. ಎರಡು ದಿವ್ಸ ಅರ್ಧ ಮರ್ಧಕ್ಕೆ ಓನರ್ ಬಿಟ್ಟು ಬಂದಿದ್ದಾನೆ ಸರ್ ಟ್ರೀಟ್.
ಸರ, ಈಗಾಗಲೇ ಎರಡು ವರ್ಷದಿಂದ ಅನಧಿಕೃತ ಗ್ಯಾಸ್ಗಳ ಬಗ್ಗೆ ನಾನು ಮನವಿ ಮಾಡಿಕೊಂಡಿದ್ದೀನಿ. ಭೀಮ ಸರ್ಕಾರ ಸಂಘಟನೆಯಿಂದ ಮನವಿ ಮಾಡಿಕೊಂಡ್ರು ಕೂಡ ಇನ್ನೂ ತನಕ ಅಧಿಕಾರಿಗಳು ಯಾರ ಮೇಲೆ ಕ್ರಮ ತಗೊಂಡಿಲ್ಲ, ಅದು ಬಂದು ಮಾಡಿಲ್ಲ. ಅದಕ್ಕೆ ಯಾರಪ್ಪ ಅಂದ್ರೆ ಡಿ ಸಿ ಅವ್ರ ಹೊಣೆಗಾರ ಅದಕ್ಕೆ. ಹಾಂ, ಸಂಬಂಧಪಟ್ಟ ಅಧಿಕಾರಿಗಳ ಮನವಿ ಮಾಡಿದ್ರು ಇನ್ನೂ ತನಕ ಗ್ಯಾಸ್ ವಿಜಯಪುರ ನಗರದಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಓಣಿ ಓಣಿಯಲ್ಲಿ ಅ- ಆ- ಅನಧಿಕೃತ ಗ್ಯಾಸ್ಗಳನ್ನ ಬಂದ್ ಮಾಡೋಕೆ ಇವತ್ತು ತಾಕತ್ತಿಲ್ಲ, ಆಗೋಂಗಿಲ್ಲ ಇದು. ಯಾಕಂದ್ರೆ ವಾರದಾಗ ತಿಂಗಳದಾಗ ಜನ ಸಾಯ್ತಿರ್ತಾರೆ. ನಾವು ಬಂದು ಡಿ ಸಿ ಆಫೀಸಿಗೆ ಕುಂಡಿರ್ಬೇಕು, ನಮ್ಮ ಹೋರಾಟ ಮಾಡಬೇಕು, ನಮ್ಮ ಮನೆಗೆ ಹೋಗ್ಬೇಕು.
ಅವ್ರ ಮಂತ್ಲಿ ತಗೋಬೇಕು, ಅವ್ರ ಮಂತ್ಲಿ ತೊಗೋಬೇಕು
ಹಾಂ, ಅವ್ರ ಅಧಿಕಾರ ಹೇಳ್ತಾರೆ, ಆಯಿತು ನಾವು ಪರಿಹಾರ ಮಾಡ್ತೀವಿ. ಏನು ಪರಿಹಾರ ಮಾಡ್ತಾರೆ ಇವರು? ಯಾರಿಗೆ ಪರಿಹಾರ ಮಾಡಲ್ಲ, ಅಮಾಯಕರು ಬಲಿಪಶು ಹೊಂಟ್ರ ಸರ್ ಇವಾಗ. ಅದಕ್ಕೆ ದಯಮಾಡಿ ಒಂದು ಒಂದು ಎಚ್ಚರ. ಅತಿ ಶೀಘ್ರದಲ್ಲಿ ಭೀಮ ಸರ್ಕಾರ ಸಂಘಟನೆಯಿಂದ ನಾನು ಆಗ್ರಹ ಮಾಡ್ಕೋತೀನಿ, ಜಿಲ್ಲಾ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಏನಿದಾರಲ್ಲ, ಫುಡ್ ಇನ್ಸ್ಪೆಕ್ಟರ್, ಅವ್ರ ಮ್ಯಾಗ ಕಾನೂನು ಕ್ರಮ ತೊಗೋಬೇಕು.
ಎಲ್ಲ ಕೂಡಲೇ
ಅವ್ರ ಮ್ಯಾಗ ಕಾನೂನು ಕ್ರಮ ತೊಗೊಂಡು ಸಸ್ಪೆಂಡ್ ಮಾಡ್ಬೇಕು ಅವ್ರ ಒಟ್ರನ್ನ. ಸಸ್ಪೆಂಡ್ ಮಾಡಿಸಿಂದ ಅತಿ ಶೀಘ್ರದಲ್ಲಿ ವಿಜಯಪುರ ನಗರದಲ್ಲಿ ಎಷ್ಟು ಅಕ್ರಮಗಳೇನಿದಾವಲ್ಲ ಒಟ್ಟು ಬಂದ್ ಮಾಡಿಸಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೊಗೋಬೇಕಂತಂದು ಭೀಮ್ ಸರ್ಕಾರ ಸಂಘಟನೆ ಒಂದು ಆಗ್ರಹ ಮಾಡ್ಕೋತೀನಿ ಸರ್ ನಾನು.
ಅಕ್ರಮ ತಮ್ಮ ಹೆಸರು?
ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು, ವಿಜಯಪುರ.
Thank you.
ಅಕ್ರಮ ದಂಧೆಯಲ್ಲಿ ಎಲ್ಲಾ ಅಧಿಕಾರಿಗಳು ಭಾಗಿಯಾಗ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಆ ರೀತಿಯಾಗಿದ್ದು ಅಂತಂದ್ರೆ ನಮ್ ಗಮನಕ್ಕೆ ತಗೊಂಡ್ ಬನ್ನಿ. ಸಪೋಸ್ ಸಪೋಸ್ ಆ ರೀತಿಯಾಗಿದ್ದು ಅಂದ್ರೆ ತಗೊಂಡ್ ಬನ್ನಿ. ಯಾಕಂದ್ರೆ ನಾವು ನನ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಫುಡ್ ಇನ್ಸ್ಪೆಕ್ಟರ್, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್, ನಾವಾಗ್ಲಿ ಅಥವಾ ಸಂಬಂಧಪಟ್ಟ ನಮ್ಮ ಇಲಾಖೆ ಅಧಿಕಾರಿಗಳಾಗ್ಲಿ ಕಂಪ್ಲೇಂಟ್ಸ್ ಬಂದಾಗ ಇಮಿಡಿಯೇಟ್ ಆಗಿ ಹೋಗಿ ಅಟೆಂಡ್ ಮಾಡ್ತಾ ಇದೀವಿ. ಏಪ್ರಿಲ್ ಅಲ್ಲಿ ಕೂಡ ಮಾಡಿದ್ವಿ, ಮೇ ಅಲ್ಲಿ ಕೂಡ ಮಾಡ್ತಾ ಇದೀವಿ.
ನೀವು ಬಂದ ಎಷ್ಟು ವರ್ಷ ಸರ್?
ನಾನು ಬಂದು ಒಂದು ವರ್ಷ ಒಂಬತ್ತು ತಿಂಗಳಾಯ್ತು.
ಒಂದು ವರ್ಷ ಒಂಬತ್ತು ತಿಂಗಳಲ್ಲಿ ಹೆಚ್ಚಿಗೆ ಆಗ್ಯದ, ಕಡಿಮೆ ಆಗಿಲ್ಲ ಸರ್ ಅಕ್ರಮ ದಂಧೆಗಳು. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ ಇಲ್ಲ, ನಮಗೆ ಇನ್ಫಾರ್ಮೇಶನ್ ಬಂದಾಗ ನಾವು ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡಿದ್ವಿ.
ಸರ್, ಪ್ರತಿಯೊಂದು ಸ್ಟೇಷನ್ ವ್ಯಾಪ್ತಿಯೊಳಗೆ ಬರಲಿ ಎಲ್ಲಾನು ಮಂತ್ಲಿ ತಗೋತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್? ಡಿಪಾರ್ಟ್ಮೆಂಟ್ ಅವರು ನೀವು ಅಲ್ಲೇ ಮತ್ತೆ ಅವರು ಕೂಡ ತಗೋತಾರೆ, ಅದ್ರ ಬಗ್ಗೆ ಏನ್ ಹೇಳ್ತಾರೆ ಸರ್?
ಅಲ್ಲ ಅಲ್ಲ ಅಲ್ಲ, ಇದು ಶುದ್ಧ ಸುಳ್ಳು. ನನ್ನ ನನ್ನ ಲೆಕ್ಕಾಚಾರ ಇದ್ರ ಇದ್ರ ತಗೊಳ್ಳಿ, ಅಲ್ಲ ಇದ್ರ ತಗೊಳ್ಳಿ ಯಾರು ಅಲ್ಲ, ಸಪೋಸ್ ಆ ರೀತಿಯಾಗಿ ಕಂಡು ಬಂದು ಅಂತಂದ್ರೆ
ನನ್ನ ಹತ್ರ ಎವಿಡೆನ್ಸ್ ಸರ್. ಹಾ, ಅದಕ್ಕೆ ಏನ್ ಕ್ರಮ ಮಾಡ್ತೀರಿ ಸರ್? ಅಲ್ಲಲ್ಲ ಸರ್, ನಿಮ್ಮ ಅಧಿಕಾರಿ ಮೇಲೆ ಹಲ್ಲೆ ಆದಾಗ ನೀವೇನ್ ಕ್ರಮ ಮಾಡಿದ್ರಿ ಅವ್ರ ಮೇಲೆ, ಅದನ್ನ ಹೇಳ್ರಿ.
ಎಫ್ I R ಆಯ್ತು ಅವತ್ತು.
ನಾವು ಹೋರಾಟ ಮಾಡಿದ್ವಿ.
ಇಲ್ಲ ಇಲ್ಲ ಇಲ್ಲ, ಅವತ್ತು ನಾನೇ ಸಬ್ ಇನ್ಸ್ಪೆಕ್ಟರ್ಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಹೇಳಿ ನಾನೇ ಎಫ್ I R ಬರ್ಸಿ ಅವ್ರ ಮೇಲೆ ಕಂಪ್ಲೇಂಟ್ ತಗೊಂಡು ಅವರು
ಅದ್ನ ನಾವು ಹೋರಾಟ.
ಅಲ್ರಿ ಸರ್,
ಜುಡಿಷಿಯಲ್ ಕಸ್ಟಡಿ ಕೂಡ ಹೋಗಿದ್ರು. ಅದನ್ನು ಕೂಡ ಫಾಲೋ ಅಪ್ ಮಾಡಿದ್ದೆ ನಾನು ಇನ್ಸ್ಪೆಕ್ಟರ್ ಜೊತೆ. ಡಿ ಸಿ ಸರ್ ನಾವು ಎಲ್ಲರೂ ಕೂಡ ಫಾಲೋ ಅಪ್ ಮಾಡಿದ್ವಿ ಅದ್ರ ಬಗ್ಗೆ. ಎಫ್ I R ಆಗಿದೆ ಅವ್ರ ಮೇಲೆ.
ಅಲ್ಲ, ಅಕ್ರಮ ದಂಧೆ ಮಾಡೋರು ನಿಮ್ಮ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡ್ತಾರೆ, ಎಷ್ಟು ಮಟ್ಟಿಗೆ ಬೆಳೆದಿರ್ಬೋದು ಅವರು?
ಇಲ್ಲ, ಅದನ್ನು ವಿಚಾರ ಮಾಡ್ಬೇಕಾಗತ್ತೆ. ಸಂಬಂಧಪಟ್ಟ ಇಲಾಖೆಯ ಪೊಲೀಸ್ ಅಧಿಕಾರಿಗಳಿಗೆ ಕೂಡ ಇದ್ರ ಗಮನಕ್ಕೆ ತಗೊಂಡು ಬಂದಿದೀವಿ. ಇನ್ನು ಮೇಲೆ ಏನಂತಂದ್ರೆ ಒಂದು ಸಮನ್ವಯ ಒಂದು ಕಮಿಟಿಯನ್ನು ಮಾಡಿ ಎಲ್ಲಾ ಇಲಾಖೆ ಅಧಿಕಾರಿಗಳು ಇದ್ರ ಬಗ್ಗೆ ಇದು ಮಾಡಿದ್ವಿ. ಮತ್ತೆ ಇನ್ನೊಂದು ಏನಂತಂದ್ರೆ ಆ ಒಂದು ಗ್ಯಾಸ್ ಸಪ್ಲೈ ಎಲ್ಲಿ ಆಗ್ತಾ ಇದೆ, ಇದು ಇನ್ಸಿಡೆಂಟ್ ಆಗಿರ್ಬೋದು, ಇನ್ನೊಂದು ಇನ್ಸಿಡೆಂಟ್ ಆಗಿರ್ಬೋದು, ಅದು ರಿವರ್ಸ್ ಟ್ರ್ಯಾಕಿಂಗ್ ಮಾಡ್ತೀವಿ. ಸಂಬಂಧಪಟ್ಟ ಯಾವ್ದಾದ್ರು ಗ್ಯಾಸ್ ಏಜೆನ್ಸಿ ಅವರು ಈ ರೀತಿಯಾಗಿ ಸಪ್ಲೈ ಮಾಡ್ತಾ ಇದಾರೆ ಅಂದ್ರೆ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗೋತೀವಿ.
ಸರ್, ವಿಜಯಪುರದಲ್ಲಿ ಈ ರೀತಿ ದುರ್ಘಟನೆ ಆಗ್ಯದ, ಅದ್ರ ಬಗ್ಗೆ ಅವ್ರಿಗೆ ಏನ್ ಪರಿಹಾರ ಕೊಡ್ತಾರೆ ನಿಮ್ ಕಡೆಯಿಂದ?
ಈಗ ಸಂಬಂಧಪಟ್ಟ ಸೇಲ್ಸ್ ಆಫೀಸರ್ ಕೂಡ ನಾನು ಮಾತಾಡಿದ್ದೀನಿ. ಓಕೆ, ಯಾವುದೇ ಒಂದು ಪ್ರೊಸೀಜರ್ ಇದಾವೆ ಇದ್ರ ಬಗ್ಗೆ. ಏನು ಅಂತಂದ್ರೆ ಅವರು ಅದ್ರ ಬಗ್ಗೆ ಪಂಚನಾಮ ಎಲ್ಲ ಮಾಡ್ತಾರೆ, ಯಾವ ರೀತಿಯಾಗಿ ಇನ್ಸಿಡೆಂಟ್ ಆಗಿದೆ ಅಂತ ನೋಡ್ಕೊಂತಾರೆ. ನೋಡಿ ಆಮೇಲೆ ಸಂಬಂಧಪಟ್ಟ ಇನ್ಸೂರೆನ್ಸ್ ಏಜೆನ್ಸಿ ಅವರು ಬಂದು ಒಂದ್ಸಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳ್ಯಾರ. ನಾನು ಇನ್ಸೂರೆನ್ಸ್ ಕಂಪನೀಸ್ ಅವ್ರ ಜೊತೆ ಮಾತಾಡಿದ್ದೀನಿ ಅಂಡ್ ಸೇಲ್ಸ್ ಆಫೀಸರ್ ಕೂಡ ಬೆಳಿಗ್ಗೆ ಮಾತಾಡಿದ್ದೀನಿ.
ಆಯ್ತು ಸರ್. ಆಯ್ತು, ಇನ್ ಮುಂದೆ ಈ ಅಕ್ರಮ ದಂಧೆಗಳ ಕಡಿವಾಣ ಎಷ್ಟು ದಿನದೊಳಗೆ ಹಾಕ್ತೀರಿ ಸರ್ ನೀವು?
ಇದನ್ನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲೇ ಎಲ್ಲಾ ಸಂಬಂಧಪಟ್ಟ ಇಲಾಖೆ, ಒಂದು ನಾಲ್ಕೈದು ಇಲಾಖೆಗಳು ಏನ್ ಬರ್ತಾವೆ ಇದ್ರದ್ದೆಲ್ಲ ನಾವು ಸಮನ್ವಯ ಇದೇ ವೀಕಲ್ಲಿ ಒಂದು ಮೀಟಿಂಗ್ ಅನ್ನು ಮಾಡ್ಲಿಕ್ಕೆ ಸಾಹೇಬ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಮತ್ತೆ ನಮಗೆ ಏನಾದ್ರ ನೇರವಾಗಿ ಕಂಪ್ಲೇಂಟ್ ಏನ್ ಬರ್ತಾವಲ್ಲ, ನಿರಂತರವಾಗಿ ನಮ್ಮ ಫುಡ್ ಇನ್ಸ್ಪೆಕ್ಟರ್ ಕೂಡ ಇದ್ರ ಮೇಲೆ ದಾಳಿಯನ್ನು ಮಾಡಿ ಒಂದು ಏನದಲ್ಲ ಮುಂದೆ ಕಾನೂನು ಕ್ರಮ ಜರುಗಿಸ್ಲಿಕ್ಕೆ ಅವ್ರಿಗೆ ಕೂಡ ನಿರ್ದೇಶನ ಕೊಡ್ತೀನಿ.
ಸರ್, ಈ ಕುಟುಂಬಕ್ಕೆ ಒಂದ್ ವೇಳೆ ನೀವು ಅವ್ರಿಗೆ ಪರಿಹಾರ ಕೊಡ್ತಿದ್ರ ನೀವು ಇದ್ದು ವ್ಯರ್ಥ, ಈ ಡಿ ಸಿ ಆಫೀಸ್ ಇದ್ದು ವ್ಯರ್ಥ. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇಲ್ಲ, ಅದನ್ನ ಏನದಲ್ಲ ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ನಾನು ಮಾತಾಡಿದ್ದೀನಿ, ಸೇಲ್ಸ್ ಆಫೀಸರ್. ಯಾಕಂದ್ರೆ ಇದ್ರದ್ದು ಓ ಎಂ ಸಿ ಅವ್ರು ಕೊಡ್ತಾರೆ ಇದನ್ನ ಕಂಪನ್ಸೇಷನ್ ರಿಲೇಟೆಡ್ ಎಲ್ಲ. ಸೊ ಒಂದು ಎರಡ್ ಮೂರು ತಿಂಗಳ ಹಿಂದ್ಗಡೆ ಕೂಡ ಒಂದು ಯಾವ್ದೋ ಇದೇ ರೀತಿಯಾಗಿ ಇನ್ಸಿಡೆಂಟ್ ಆಗಿತ್ತು ರೂರಲ್ ಅಲ್ಲಿ, ಅವಾಗ ಅಟೆಂಡ್ ಮಾಡಿದ್ರು ಅವರು. ಸೊ ಇದು ಕೂಡ ಏನಂತಂದ್ರೆ ಓ ಎಂ ಸಿ ಅವರು ಅವ್ರು ತಗೊಂಡಿದ್ದಾರೆ. ಏನು ಅಂತಂದ್ರೆ ಈ ರೀತಿಯಾಗಿ ಇನ್ಸಿಡೆಂಟ್ ಆದ್ರೆ ಇದು ನೇರವಾಗಿ ನಾವೇ ಸರ್ ಇದ್ರ ಬಗ್ಗೆ ನಾವು ಕಾಳಜಿಯನ್ನು ವಹಿಸಬೇಕಾಗತ್ತೆ, ಬಟ್ ಯಾವ ರೀತಿಯಾಗಿ ಇನ್ಸಿಡೆಂಟ್ ಆಗಿದೆ ಆ, ಅದನ್ನೆಲ್ಲ ತಿಳ್ಕೊಬೇಕಾಗತ್ತೆ. ತಿಳ್ಕೊಂಡು ನಾವು ಒಂದ್ಸಲ ಫೀಲ್ಡ್ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ಮುಂದಿನ ಕ್ರಮ ತಗೊಂತೀವಿ ಅಂತ ಹೇಳಿದಾರೆ.
ಆಯ್ತು ಸರ್, ಇನ್ನು ಈಗ ಇಷ್ಟೆಲ್ಲ ಆದ್ರೂ ಕೂಡ ಮುಂದೆ ಇದೇ ರೀತಿ ಅಕ್ರಮ ದಂಧೆಗಳು ಚಾಲೂ ಆದ್ರೆ ಅದಕ್ಕೆ ನೀವು ಅದಕ್ಕೆ ಏನ್ ಮಾಡ್ತೀರಿ ಸರ್? ಯಾವುದೇ ರೀತಿ ಕ್ರಮ ತಗೋತೀರಿ ನೀವು?
ಇಲ್ಲ, ಅಕ್ರಮ ದಂಧೆಗಳು ನಮಗೆ ಯಾವಾಗ ಬರ್ತಾವಲ್ಲ ಅವಾಗ ಇನ್ಫಾರ್ಮೇಶನ್ ನಾವು ಹಂಡ್ರೆಡ್ ಪರ್ಸೆಂಟ್ ಅಟೆಂಡ್ ಮಾಡ್ತೀವಿ.
ಸರ್, ನಿಮಗೂ ಗೊತ್ತಾ, ಎಲ್ಲಾ ಇಲಾಖೆಯವ್ರಿಗೂ ಗೊತ್ತಾ, ಆದ್ರೂ ಕೂಡ ಅದ್ರಲ್ಲಿ ಶಾಮೀಲ್ ಆಗ್ಯಾರ.
ಒಂದು ಹಾ
ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು?
ಅಲ್ಲ ಅಲ್ಲ ಶಾಮೀಲ್ ಆಗಿದ್ರು ಅಂತಂದ್ರೆ ನಮ್ ಗಮನಕ್ಕೆ ತಗೊಂಡು ಬನ್ನಿ ಒಂದು. ಎರಡನೇದು ಏನು ಅಂತಂದ್ರೆ ಈ ಒಂದು ಅಕ್ರಮ ಚಟುವಟಿಕೆಗಳು ಇನ್ನು ಮೇಲಿಂದ, ಯಾಕಂದ್ರೆ ಈ ರೀತಿಯಾಗಿ ಅವಘಡಗಳು ಇನ್ನೊಂದ್ಸಲ ಆಗ್ಬಾರ್ದು ಅನ್ನೋದು
ನಾವು ಇದಕ್ಕೆ ಮುಂಚೆ ಒಂದು ವಾರದ ಹಿಂದ್ಗಡೆ ನಾವು ಎ ಡಿ ಸಿ ಅವ್ರಿಗೆ ಮನವಿ ಕೊಟ್ಟಿದ್ವಿ ಸರ್, ಅದು ಕೂಡ ಡಸ್ಟ್ಬಿನ್ ಹಾಕೋದು. ಅದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್ ನೀವು? ನಿಮ್ಗೆ ವರ್ಗಾವಣೆ ಮಾಡಿಲ್ರು
ಮನವಿ ಆ, ಯಾವ್ದು ಹೇಳಿ?
ಇದ್ರ ಬಗ್ಗೆ ಏನ್ ಅಕ್ರಮ ಗ್ಯಾಸ್ ಬಗ್ಗೆ ಕೊಟ್ಟಿದ್ರು.
ಹೌದು, ನಾನು ನೋಡ್ತೀನಿ, ಚೆಕ್ ಮಾಡ್ತೀನಿ ಚೆಕ್ ಮಾಡ್ತೀನಿ.
ಹೆಂಗ್ ಸರ್ ನೀವು ಕೊಟ್ಟುಗಳು ಇಮಿಡಿಯೇಟ್ಲಿ ಚೆಕ್ ಮಾಡ್ಬೇಕು, ಬಿಟ್ಟಕ್ಕಿಂತ ಯಾರೋ ಅಮ- ಅವಶ್ಯಕತೆ ಇದ್ದಾಗ ಅಷ್ಟೇ ಚೆಕ್ ಮಾಡೋದಿಲ್ಲ, ಅನಾಹುತ ಆದ್ರೆ ಚೆಕ್ ಮಾಡ್ತೀರಿ ನೀವು?
ಹಾ, ಹಂಗಲ್ಲ ಹಂಗಲ್ಲ, ಈ ಮನವಿಗಳು ಇಲ್ಲಿ ಕೊಟ್ಟಿದಿರಲ್ಲ, ಅಲ್ಲಿ ಬಂದಿರೋ ಅಥವಾ ಬಂದ ಮೇಲೆ ನಾವೇನಾದ್ರೂ ಆಕ್ಷನ್ ತಗೋಬೇಕಾಗಿದೆಯೋ ಅನ್ನೋದ್ರ ಬಗ್ಗೆ ಚೆಕ್.
ಹ. ಎಲ್ಲ ಯಾವಾಗಾದ್ರೂ ಮೈ ಮೇಲೆ ಬಂದ ತಕ್ಷಣ ನೋಡೋರು, ಅಲ್ಲಿವರೆಗೆ ಏನು ನೀವು ಗಮನ ಹರಿಸಲ್ಲ.
ಇಲ್ಲ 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 ಇಲ್ಲ, ನಿರಂತರವಾಗಿ ನಾವು ಮಾಡ್ತಾ ಇದೀವಿ, ಮೈ ಮೇಲೆ ಅಂತಲ್ಲ. ಈಗ ಸಂಬಂಧಪಟ್ಟ ನೀವು ಜ- ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀರಿ ಅಂತ ಹೇಳಿದ್ರಲ್ಲ, ಅಲ್ಲಿಂದ ವರ್ಗಾವಣೆ ಆಗಿದೆ ಅನ್ನೋ ಚೆಕ್ ಮಾಡ್ತೀನಿ. ಅದನ್ನ ಮುಂದೆ ನಾವು ಏನಾದರೂ.